ರಂಗೋಲಿ ಹಾಕಾತಿ ನೋಡ್ರಿ. ಕಸ ಗುಡಿಸ್ಬನ್ನಿ ಈಗ. ಕಸ ಗುಡಿಸ್ಬಂದ ಇಲ್ಲಿ ರಂಗೋಲಿ ಹಾಕ್ವಾನಿ. ಇದು ತುಳಸಿ ಕಾಯ್ತಿ ನೋಡ್ರಿ ನಮ್ದ. ಹರ್ಯಾಗ ಮೊದಲು ಬೆಳಿಗ್ಗೆ ಎದ್ದು ಕಸ ಗುಡಿಸಿ ರಂಗೋಲಿ ಹಾಕಿ ಆಮ್ಯಾಲ ಮುಂದಿನ ಕೆಲಸ ನಮ್ದು. ಮೊದಲು ಎದ್ದು ಕಸಾನ ಗುಡ್ಸೋದ್ರಿ, ರಂಗೋಲಿ ಹಾಕೋದು. ಚಾ ಚಾ ಕುಡ್ನು ಬರ್ರಿ ಎಲ್ಲಾರು ರೀ. ಈಗ ಎಲ್ಲ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕಿ ಈಗ ಟೀ ಕುಡಿಯಾಯ್ತೀವಿ ರೀ. ಟೀ ಕುಡ್ದ ಪಾರ್ಕಿಗೆ ಹೋಗಿ ಬರ್ತೀವಿ, ವಾಕಿಂಗ್ ಹೋಗಿ ಬರ್ತೀವಿ. ಹೋಗಿ ಬರ್ನು ಬರ್ರಿ. ಪಾರ್ಕಿಗೆ ಆಟ ಹೋಗಿ ಬರ್ತೀವ್ರಿ. ನಾವು ಎಲ್ಲ ಹಳ್ಳ್ಯಾಗಿನವ್ರು ಬೆಂಗ್ಳೂರ್ ಬಂದದ ಈಗ. ಮತ್ತ ಅಲ್ಲೆಲ್ಲ ಹೊಲಕ್ಕ ಮನಿಗೆ ಓಡ್ಯಾಡವ್ರಿ. ಮನ್ಯಾಗ ಇದ್ದಿದ್ದು ಇಲ್ಲೇ ಇದಾಕೈತಿ ಅಂತೇಳಿ ಅಟ್ ವಾಕಿಂಗ್ ಹೋಗಿ ಬರ್ತೀವ್ರಿ. ನಾನು ನಮ್ಮ ಯಜಮಾನ ಮೊಮ್ಮಗಳು ಕೂಡಿ. ಬರ್ರಿ ಹೋಗಿ ಬರ್ನ, ಪಾರ್ಕಿಗೆ ಹೋಗಿ ಬರ್ನ ಬರ್ರಿ. ನಾವೆಲ್ಲ ಹಳ್ಳ್ಯಾಗಿದ್ದವ್ರು. ಊರಾಗ ಕುರಿ ಹೆಂಗ್ ಅಡ್ಯಾಡ್ದಂಗ ಬ್ಯಾಂಗ್ಳೂರ್ದಾಗ ಬಸ್ ಅಡ್ಯಾಡ. ಹಾ ಬಸ್ ನೋಡಿ ಎಷ್ಟ್ ಹೊತ್ತು ಬರ್ತಾವಪ್ಪ, ದಾಟಾಕ ಹಾದಿ ಸಿಗಂಗಿಲ್ಲ. ಎಷ್ಟ್ ಬಸ್ ನೋಡಿ. ಸರಿ ಬರ್ರಿ, ಬಸ್ ಬಸ್. ಏ ನಿಂದ್ರು, ಅಲ್ಲಿ ಗಾಡಿ ಬಂತು, ನಿಂದ್ರಿ ಇದ ನೋಡ ನೋಡಿ ಅದು ಬರ್ರಿ. ಇವು ಇವು ಯಾವ್ರಿ ಗೊತ್ತಾಗವಲ್ಲು. ಹಾ ಎಂತ ಹಸಿ ಖಜೂರ. ಬಸ್ ಗಣಪತಿ ಚಪ್ಪಲ್ ಕಡೆ ಇಲ್ಲೇ ಪಾರ್ಕ್ ಹತ್ರ ರೀ ಗಣಪತಿ ಇದಾನ್ರಿ. ಎಲ್ಲಿ ಬಲ್ಲಿ ಪಾರ್ಕ್ ಅದ ಅಲ್ಲಿ ದೇವಸ್ಥಾನ ಮಾಡಿ ಬಿಡಾರ ಪಾರ್ಕ್. ಪಾರ್ಕ್ ನೋಡೋಣ ಬಾರವಾ, ಒಳಗ ಏನೇನೈತಿ ಪಾರ್ಕ್ ವಾಕಿಂಗ್ ಮಾಡೋನು.
ಏನೇನೈತಿ ಎಲ್ಲ ಪಾರ್ಕ್ನ್ಯಾಗ. ಬಿನ್ ಪಾರ್ಕಿಗೆ ಬಂದೀವಿ ನೋಡ್ರಿ ಈಗ. ನಾವು ಹಳ್ಳ್ಯಾಗ ಮತ್ತು ಅಲ್ಲಿ ಹೊಲಕ್ಕೆ ಹೋಗ್ತೀವಿ, ಮನ್ಯಾಗ ಕೆಲಸ ಮಾಡ್ತೀವಿ, ಹೊರಗೆಲ್ಲ ಓಡಾಡ್ತೇವೆ. ಇಲ್ಲಿ ಒಳಗೆ ಕೂತ್ ಕೂತ ಬೇಜಾರಾಗಿ ಪಾರ್ಕಿಗೆ ಬಂದೆವು. ಒಳ್ಳೆ ಪಾರ್ಕ, ಎಲ್ಲ ಯೋಗ ಮಾಡು ಎಲ್ಲ ಚೆನ್ನಾಗೈತಿ, ತುಂಬಾ ಚೆನ್ನಾಗೈತಿ ಬೆಂಗಳೂರ. ಇದು ನಡಕ್ಕೆಲ್ಲ ಇದು ಮೈಗೆಲ್ಲ ವ್ಯಾಯಾಮ ಕೊಡ್ತೈತಿ.
ನೋಡ್ರಿ, ನಾವ ಯಾವಾಗಾದ್ರೂ ಎಕ್ಸರ್ಸೈಸ್ ಮಾಡುವಾಗ, ವಾಕಿಂಗ್ ಮಾಡುವಾಗ ಸ್ವಲ್ಪ ಧ್ಯಾನ ಮಾಡ್ಬೇಕ್ರಿ ನೋಡಿ.
ಉಪ್ಪಿಟ್ಟ ಮಾಡ್ಕೋತೀವಿ ನೋಡ್ರಿ ನಾಷ್ಟಾಕ. ಉಪ್ಪಿಟ್ಟ ಸ್ವಲ್ಪ ಚಿತ್ರಾನ್ನ ಇದನ್ನ ಬೆಳಗ್ಗೆ ನಾಷ್ಟಾಕ್ ಮಾಡಾತೇನ್ರಿ. ಇದು ಚಿತ್ರಾನ್ನ ರೀ.
ಒಂದ ಥರ ಆಕೈತೆ ರೀ. ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಳತ್ತೀವಿ ರೀ. ನಾಷ್ಟಾ ಮಾಡಾಕತ್ತೀವಿ ನೋಡ್ರಿ. ಈಗ ನಾಷ್ಟಾ ಮಾಡೋನು ಬರ್ರಿ. ಚಿತ್ರಾನ್ನ ರೀ, ಆಮ್ಯಾಲು ಉಪ್ಪಿಟ್ಟು ರೀ, ಬಿಸಿ ಬಿಸಿ ಉಪ್ಪಿಟ್ಟು ನಾಷ್ಟಾಕ್ ರೀ. ನಿಮ್ಮದೆಲ್ಲ ನಾಷ್ಟಾ ಆತ್ರು. ನಾಷ್ಟಾ ನಾವು ಈಗ ಮಾಡಾತ್ತೀವಿ ರೀ. ಬಿಂದು, ನಿನಗೇನು ಹಾಕ್ಲಿ?
ಹ್ಞೂ. ನನಗೆ ನನಗೆ ಉಪ್ಪಿಟ್ಟು.
ಉಪ್ಪಿಟ್ಟ?
ಹ್ಞೂ.
ಚುನ್ಮರಿ ಹಾಕಲ್ರಿ? ಚುನ್ಮರಿ ಕೊಡಿ. ಕೊಡು.
ಸಾಕು.
ಕೊಡು ಅಜ್ಜ, ಇಲ್ಲಿ ಅಜ್ಜ ಕೊಡು. ಚಮಚ ಒಂದು ತಂದು ಕೊಡು ಅಜ್ಜ.
ಚಮಚ ತುಂಬ.
ಹೋಳ್ಗೆ ತಾರ, ಹೋಳ್ಗೆ ತಾರವಾಗಿ ಅವ್ನು ಹೋಳ್ಗೆ ಹಾಕ. ಚಿತ್ರಾನ್ನ ಉಪ್ಪಿಟ್ಟ ಸೂಪರ್ ಆಗೈತ್ರಿ. ಊರಾಗ ಏನ್ರಿ ಬೇಕಾರೆ ಬೆಳಿಗ್ಗೆ ರೊಟ್ಟಿ ಮಾಡಿದಾರನ ರೊಟ್ಟಿ ರೊಟ್ಟಿ ಪಲ್ಯ ಮಾಡಿ ಬೆಳಿಗ್ಗೆ ತಿಂದು ಬೇಕಾರೆ ಈ ಟೈಮ್ನ್ಯಾಗ ಹೊಲ್ದಾಗ ಇರ್ತೇವೆ ರೀ. ಊರಿಗೆ ಮಕ್ಕಳ ಇಲ್ಲಿ ಬೆಂಗ್ಳೂರಿಗೆ ಬಂದೇವ್ರಿ. ಎಲ್ಲ ಮಕ್ಕಳದಿಂದ ಬೆಂಗ್ಳೂರು ನೋಡಿದೀವಿ ರೀ, ಎಲ್ಲ ಥರ ನೋಡಿದೆವು. ಚೆನ್ನಾಗೈತ್ರಿ ಬೆಂಗಳೂರು. ಈಗ ಹಳ್ಳ್ಯಾಗ ರೊಟ್ಟಿ ಪಲ್ಯ ಮಾಡಿ ಬೇಕಾರೆ ಈಗ ಹೊಲಕ್ಕೆ ಹೋಗಿರ್ತೇವೆ ರೀ, ಎಲ್ಲ ಮನ್ಯಾಗ ಇರ್ತೇವೆ. ಹೊಲ್ದಾಗ ಇಲ್ಲಿ ಬೆಂಗ್ಳೂರಿಗೆ ಬಂದೀವಿ ರೀ, ನಾಷ್ಟ ಮಾಡಾತ್ತೀವಿ. ಈ ವಿಡಿಯೋ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಈ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೆ ನಮಸ್ಕಾರ ರೀ.